ತೇರದಾಳ ಮತಕ್ಷೇತ್ರದ ರೈತರಿಗೆ ಟ್ರ್ಯಾಕ್ಟರ್ ವಿತರಿಸಿದ ಸಿ.ಆರ್.ಒ ಡಾಕ್ಟರ್ ರಾಜು ಗಸ್ತಿ. ಹೌದು ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ತೇರದಾಳ ಮತಕ್ಷೇತ್ರದ ಮದಬಾವಿ, ಪಾಲಭಾವಿ, ಸುಲ್ತಾನ್ಪುರ್ ರೈತರಿಗೆ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಕನ್ಸ್ಯೂಮರ್ ರೈಟ್ಸ್ ನ ರಾಜ್ಯ ಅಧ್ಯಕ್ಷ ಡಾಕ್ಟರ್ ರಾಜು ಗಸ್ತಿ ಅವರು ಮಾಲಿಂಗ್ಪುರದ ಕಾಂಗ್ರೆಸ್ ಮುಖಂಡ ಸಿದ್ದು ಕೊನ್ನೂರ್ ಅವರ ಗೃಹ ಕಚೇರಿಯಲ್ಲಿ ಮೂರು ಟ್ರ್ಯಾಕ್ಟರ್ಗಳನ್ನು ವಿತರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಿದ್ದು ಕೊನ್ನೂರ್, ರಾಜು ಗಸ್ತಿ, ಬಸವರಾಜ್ ವಂಟಿ ಮಾತನಾಡಿ, ಕೃಷಿ ವಿಕಾಸ ಯೋಜನೆಯಡಿಯಲ್ಲಿ ಸಬ್ಸಿಡಿ ಬಡ ರೈತರು ತೆಗೆದುಕೊಂಡು ಟ್ರ್ಯಾಕ್ಟರ್ಗಳಿಂದ ಅವರು ಬಾಳು ಹಸನಾಗಲಿ, ಅತಿ ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮುಖಂಡರಾದ ಪ್ರಭು ಗಸ್ತಿ, ಶೆಟ್ಟಪ್ಪ ಕಾಮಶೆಟ್ಟಿ, ಸಿದ್ದು ಸೊರ್ಗಾವಿ, ದುಂಡಪ್ಪ ಪಟಾನ್ ಶೆಟ್ಟಿ, ಸಾಗರ್ ಕದಂ, ಯಲ್ಲಪ್ಪ ತಳಗೇರಿ ಇನ್ನಿತರರು ಇದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ.
ಇವತ್ತಿನ ದಿವಸ ರಾಜು ಗಸ್ತಿ ಅವರು ಕೃಷಿ ವಿಕಾಸ ಯೋಜನೆ ಒಂದ ಕಿಸಾನ್ ಯೋಜನೆ ಒಳಗ ಟ್ರ್ಯಾಕ್ಟರ್ಗಳನ್ನ ಕೊಡ್ತಾ ಇದ್ದರು. ಬಹುಶಃ ಜಮಖಂಡಿ ಕ್ಷೇತ್ರ ಇರ್ಬೋದು, ಮುಧೋಳ ಕ್ಷೇತ್ರ ಇರ್ಬೋದು ಮತ್ತು ತೇರದಾಳ ಮತಕ್ಷೇತ್ರ ಇರ್ಬೋದು, ಒಂದು ನೂರ ಇಪ್ಪತ್ತೆಂಟು ಟ್ರ್ಯಾಕ್ಟರ್ ಅನ್ನು ವಿತರಣೆ ಮಾಡಿದ್ದಾರೆ. ಇವತ್ತಿನ ತಕನು ರೈತರಿಗೆ ಒಂದ ಒಳ್ಳೆಯ ಅನುಕೂಲ ಮಾಡಿಕೊಟ್ಟಾರ. ಯಾಕಂತಂದ್ರ ನಾಲ್ಕೂವರೆ ಲಕ್ಷ ರೂಪಾಯಿದಾಗ ಆ, ಒಂದು ಟ್ರ್ಯಾಕ್ಟರು, ಒಂದು ಡೆಬ್ಬಿ, ಒಂದು ರೂಟಾವಟರು, ಒಂದು ಗಳೆ, ಅಂದ್ರ ನಾಲ್ಕೂವರೆ ಲಕ್ಷ ಒಳಗ ಇಷ್ಟೆಲ್ಲ ಸರ್ಕಾರದಿಂದ ರಾಜು ಗಸ್ತಿ ಅವ್ರು ಕೊಟ್ಟಾರ. ಯಾಕಂತಂದ್ರ ರೈತರಿಗೆ ಇದೊಂದು ಒಳ್ಳೆ ಉಪಯೋಗ ಮಾಡ್ಕೊಳ್ಳುವಂತ ಕೆಲಸ. ಇನ್ನೂ ರೈತರಿಗೆ ಹೆಚ್ಚಿನ ಪ್ರಮಾಣದಾಗ ಕೊಡ್ತಾರು. ಆದ್ರ ಹದಿನಾರು ನೂರ ಮೂವತ್ತೆಂಟು ಬೋರ್ಗಳನ್ನ ಹಾಕ್ಸ್ಕೊಟ್ಟಾರ ಕೃಷಿ ಯೋಜನೆಯಿಂದ. ಇದು ಈ ಭಾಗದ ರಾಜು ಗಸ್ತಿ ಅವರು ನಾವು ಹೆಮ್ಮೆಯಿಂದ ಹೇಳ್ಬೋದು. ಯಾಕಂದ್ರ ರೈತರಿಗೆ ಯಾರು ಅನುಕೂಲ ಮಾಡ್ತಾರಲ್ಲ ಅವ್ರಿಗೆ ಯಾವತ್ತೂ ಆವಿಷ್ಯ, ಆರೋಗ್ಯ, ಅವರ ಮನೆತನದಾಗ ಯಾವತ್ತೂ ಏನೂ ಕಡಿಮೆ ಆಗಂಗಿಲ್ಲ. ಒಳ್ಳೆ ಕೆಲಸ ಹಿಂಗ ಮುಂದೆ ಮಾಡ್ಕೋತ ಹೋಗ್ಲಿ ಅಂತೇಳಿ ನಾ ಅವನ ಕಡೆ ಬಹಳ ಪ್ರೀತಿಯಿಂದ ಕೇಳ್ಕೊತೇನೆ. ಇನ್ನೂ ಹಲವಾರು ರೈತರು ಬರ್ತಾರೆ, ನಿಮ್ಗೆ ಏನೋ ಹೆಚ್ಚು ಕಡಿಮೆ ಆಗ್ಬಹುದು ಕೊಡು ಟೈಮ್ದಾಗ. ರೈತರಿಗೆ ಅದನ್ನ ತಿಳಿಸಿ ಹೇಳಿ ನೀವು ಮಾಡಿಕೊಟ್ಟು ನಿಮ್ ಹೆಸರು ಒಳ್ಳೆ ಹೆಸರಾಗೈತಿ ಈಗ ರಾಜು ಅವ್ರದ್ದು. ಅದಕ್ಕೆ ರಾಜು ಗಸ್ತಿ ಅವ್ರಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಾಗ ಟ್ರ್ಯಾಕ್ಟರ್ ಕೊಡ್ಬೇಕಂತೇಳಿ ನಾ ಎಲ್ಲಾರ ಕಡೆಯಿಂದ ಕೇಳ್ಕೊತೇನೆ. ಯಾಕಂತಂದ್ರ ಜನ ಏನ್ ಮಾಡ್ತಾರೋ ಏನೋ, ನಾ ಅವ್ನ್ ಮಾಡ್ಕೊಡ್ತೀನಿ, ಇವ್ನ್ ಮಾಡ್ಕೊಡ್ತೀನಿ, ಮೋಸ ಮಾಡ್ತಾರ. ಆದ್ರ ನೀವು ಒಳ್ಳೆ ಕೆಲಸ ಮಾಡಿರಿ, ಹಿಂಗ ನಿಮ್ಮ ಒಳ್ಳೆ ಹೆಸರು ಇಟ್ಕೊಂಡ್ ಹೋಗ್ಬೇಕಂತೇಳಿ ನಾ ಈ ಇದ್ರ ವೇದಿಕೆ ಮುಖಾಂತರ, ಈ ಮೀಡಿಯಾದ ಮುಖಾಂತರ ಕೇಳ್ಕೊತೇನೆ. ಯಾಕಂದ್ರ ರಾಜು ಅವ್ರಿಗೆ ಯಾಕೆ ಕೇಳ್ತಾನಂದ್ರ, ಏನಾದ್ರೂ ಒಂದು ಕೊಡುವಾಗ ಈ ಸರ್ಕಾರಿ ಇದ್ರೊಳಗೆ ಒಂದಿಟ್ಟು ಹೆಚ್ಚು ಕಡಿಮೆ ಆಗುದ, ಲಘು ಬರ್ಲಿಲ್ಲ ಅಂದ್ರೆ ರೈತರು ಗಡಬಡಿಸಿರ್ತಾರ. ಅವ್ರಿಗೆ ತಿಳಿಸಿ ಹೇಳಿ ಅವ್ರಿಗೆ ಯಾವುದೇ ಕೆಲಸಗಳ ಮೋಸ ಆಗಲ್ದಂಗ ನೀವು ಕೊಡ್ಬೇಕಂತೇಳಿ ನಾ ಕಳಕಳಿಯಿಂದ ಈ ವೇದಿಕೆ ಮುಖಾಂತರ ಕೇಳ್ಕೊತೇಳಿ ನನ್ನ ಮಾತು.
ಇವತ್ತಿನ ದಿನ ಕೃಷಿ ವಿಕಾಸ್ ಯೋಜನೆಯಡಿಯಲ್ಲಿ ಒಂದೂರ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಆ, ಒಂಟಿ ಬಸ್ಸು ಬಸು ಒಂಟಿ, ಹುಸೇನ್ ಸಾಬ್ ಹಾಗೂ ವೆ- ವೆಂಕಣ್ಣ ವೆಂಕಪ್ಪ ಏಕನಾಥ್ ಏಕನಾಥ್ ಇವರಿಗೆ ವಿತರಣೆ ಮಾಡ್ತಿದ್ದೇವೆ. ಫಲಾನುಭವಿಗಳು ಶುಭವಾಗಲಿ. ನಾವು ನಾವು ಅಧಿಕಾರಿಯಾಗಿ ಸ್ಯಾಂಕ್ಷನ್ ಮಾಡಿಕೊಟ್ರು.
ಮುಜಾವರ್ ಒಂದು
ಇದ್ರ ಹಿಂದೆ ರೈತರಿಗೆ ಬೆನ್ನೆಲುಬಾಗಿ ಆ, ನಮ್ಮ ಸಿದ್ದಣ್ಣ ಕೊನ್ನೂರು ಹಾಗೂ ಪ್ರಭು ಗಸ್ತಿ ಅವರು ಇದ್ದಾರೆ. ಯಾಕಂದ್ರೆ ಸುಮಾರು ರೈತರಿಗೆ ಅವರಿಗೆ ತಿಳಿಸಿ, ಈ ಸ್ಕೀಮ್ ಬಗ್ಗೆ ತಿಳಿಸಿ ಹೇಳಿಬಿಟ್ಟು ಅವರು ಯೋಜನೆ ಫಲಾನುಭವಿಗಳನ್ನು ಶುಭವಾಗಲಿ ಅಂತ ಹಾರೈಸ್ತೇನೆ. ಮತ್ತು ಸಿದ್ದಣ್ಣ ಅವರು ರೈತರಿಗೋಸ್ಕರ ಹಗಲು ರಾತ್ರಿ ಇರುಳ ಕೆಲಸ ಮಾಡ್ತಿದ್ದಾರೆ. ನೀವೆಲ್ಲರೂ ಅವ್ರಿಗೆ ಸಪೋರ್ಟಿವ್ ಆಗಿರ್ಬೇಕು ರೈತರು. ಯಾಕಂದ್ರೆ ಇಂಥ ಜನನಾಯಕ ಒಬ್ಬ ದೊಡ್ಡ ಎಮ್ ಎಲ್ ಎ ಸೆಟ್ ಆದಂದ್ರೆ ಇನ್ನೂ ಹತ್ತು ಹಲವಾರು ರೈತರಿಗೆ ಅನುಕೂಲ ಆಗುತ್ತೆ ಅಂತ ಈ ವೇದಿಕೆ ಮೇಲೆ ತಿಳಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ರಾಜು ಅಣ್ಣ ಗಸ್ತಿ ಅವರ ನೇತೃತ್ವದಲ್ಲಿ ಹಾಗೂ ಸಿದ್ದು ಅಣ್ಣ ಕೊನ್ನೂರವರ ಸಹಭಾಗಿತ್ವದಲ್ಲಿ ಇವತ್ತ ಮೂರು ಟ್ರ್ಯಾಕ್ಟರ್ಗಳನ್ನು ಸಬ್ಸಿಡಿ ದರದಲ್ಲಿ ವಿತರಣೆ ಮಾಡಿದ್ದಾರೆ. ಅವರಿಗೆ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ಈಗಾಗಲೇ ಒಂದು ನೂರ ಇಪ್ಪತ್ತೈದು ಟ್ರ್ಯಾಕ್ಟರ್ಗಳನ್ನು ವಿತರಣೆ ಮಾಡಿದ್ದಾರೆ ರಾಜು ಅಣ್ಣ ಗಸ್ತಿ ಅವರು. ಈಗ ಒಂದು ನೂರ ಇಪ್ಪತ್ತೆಂಟನೇ ಟ್ರ್ಯಾಕ್ಟರ್ ಅನ್ನು ಕೂಡ ನೀಡಿದ್ದಾರೆ. ಅದೇ ರೀತಿಯಾಗಿ ಹದಿನಾರು ನೂರಕ್ಕಿಂತಲೂ ಹೆಚ್ಚು ಬೋರ್ವೆಲ್ಗಳನ್ನು ಕೊರೆಸಿಕೊಟ್ಟ ರೈತರಿಗೆ ರೈತರಿಗೆ ಸಾಕಷ್ಟು ರಾಜಣ್ಣ ಗಸ್ತಿ ಅವರ ಹೆಲ್ಪ್ ಮಾಡ್ಯಾರ. ಅದೇ ರೀತಿಯಾಗಿ ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಹಾಗೂ ಕ್ರೀಡಾಪಟುಗಳಿಗೆ ಎಲ್ಲರಿಗೂ ಕೂಡ ಸಹಾಯ ಧನವನ್ನು ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಸಿದ್ದು ಅಣ್ಣ ಕೊಣ್ಣೂರವರ ಆ, ಹೇಳಿ ಎರಡು ಮೂರು ದಿನದ ದಿವಸದೊಳಗನ ನಮಗೆ ಗಾಡಿ ಕೊಡಿಸ್ಯಾರು. ಅವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಾಗಿ ಆ, ನಮ್ಮ ಮನ್ನೈಮಠ ಗುರುಗಳು ಹಾಗೂ ದರ್ಯಪ್ಪಣ್ಣ ಬ್ಯಾಕೋಡ, ಆಮೇಲೆ ಪ್ರಕಾಶ್ ಅಂಬಿ ಅವರು ಕೂಡ ನಮಗೆ ಸಾಕಷ್ಟು ಸಹಾಯ ಮಾಡ್ಯಾರ. ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ, ಎಲ್ಲಾ ರೈತರು ಇದರ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ರಾಜಣ್ಣ ಗಸ್ ಗಸ್ತಿಯವರ ಜೀವನವು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ, ಅನೇಕ ರೀತಿಯ ಸಹಾಯ ಸಹಕಾರ ಮಾಡಲಿ, ದೇವರ ಅವರಿಗೆ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಮಸ್ಕರಿಸುತ್ತೇನೆ.